ಹಲೋ ಬಂಧುಗಳೇ, ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವತಿಯಿಂದ ಇವತ್ತು ಎದ್ದೇಳಿ ಕನ್ನಡಿಗ ಸಮೃದ್ಧಿ ಕಟ್ಟಲು ಕರ್ನಾಟಕ ಕಟ್ಟಲು ಕೆ ಆರ್ ಎಸ್ ಪಕ್ಷ ಸೇರು ಬಾ ಅಂತ ಜನಚೈತನ್ಯ ಯಾತ್ರೆಯನ್ನ ಇವತ್ತು ಮಾಗಡಿ ತಾಲೂಕಿನಲ್ಲಿ ಮಾಡ್ತಾ ಇದ್ದೀವಿ. ಆಗ ಆಗಸ್ಟಿಂದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮನ ಮಾಡಿ ಈಗ ತಾಲೂಕಾದ್ಯಂತ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇವತ್ತು ಈ ಕಾರ್ಯಕ್ರಮಕ್ಕೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ ರಾಮನಗರ ಜಿಲ್ಲಾ ಉಸ್ತುವಾರಿಗಳಾದಂತಹ ಎಲ್ ಜೀವನ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಮತ್ತು ರಾಮನಗರ ಜಿಲ್ಲಾ ಪದಾಧಿಕಾರಿಗಳು ಸಹ ಬಂದಿದ್ದಾರೆ. ಮಾಗಡಿ ತಾಲೂಕು ಅಧ್ಯಕ್ಷ ಚಂದ್ರಯ್ಯ ಅವರು, ಮಾಗಡಿ ಗೌರವಾಧ್ಯಕ್ಷರು ಮಿಲಿಟರಿ ಶಿವಣ್ಣವರು ಸಹ ಮಾಗಡಿ ತಾಲೂಕಿನ ಪಕ್ಷದ ಪದಾಧಿಕಾರಿಗಳು ಸಹ ಎಲ್ಲ ಇವತ್ತು ಭಾಗವಹಿಸಿದ್ದೀವಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆ ಆರ್ ಎಸ್ ಪಕ್ಷಕ್ಕೆ ಭ್ರಷ್ಟರೇ,
ಜೈ, ಜೈ. ರಾಜಕಾರಣ ಬಿಟ್ಟು ತೊಲಗಿ,
ನಾಡ ಪ್ರೇಮಿಗಳೇ,
ತೊಲಗಿ
ಕುವೆಂಪುರವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ
ನಿರ್ಮಿಸೋಣ, ನಿರ್ಮಿಸೋಣ, ಜೈ.
ಆತ್ಮೀಯ ಮಾಗಡಿ ತಾಲೂಕಿನ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜೀವನ್ ಅಂತ ಹೇಳಿ ಕೆ ಆರ್ ಎಸ್ ಪಕ್ಷದ ಜಂಟಿ ಕಾರ್ಯದರ್ಶಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರು ಬಾ ಒಂದು ಅಭಿಯಾನವನ್ನ ರಾಜ್ಯಾದ್ಯಂತ ಇರುವಂತಹ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಮಾಡಿದೆ. ಈಗ ಪ್ರತಿಯೊಂದು ತಾಲೂಕಿನಲ್ಲೂ ಕೆ ಆರ್ ಎಸ್ ಪಕ್ಷದ ಸದಸ್ಯತ್ವವನ್ನ ಪಡೆಯಿರಿ ಅಂತ ಹೇಳಿ ರಾಜ್ಯದ ಜನಕ್ಕೆ ಕರೆ ಕೊಡ್ತಾ ಇದ್ದೀವಿ. ಆ ಮುಖಾಂತರ ಇವತ್ತೇನು ರಾಜ್ಯದಲ್ಲಿ ಇರುವಂತಹ ದುರಾಡಳಿತ, ಭ್ರಷ್ಟಾಚಾರದ ವಿರುದ್ಧ ಏನು ಜೆ ಸಿ ಬಿ ಪಕ್ಷದ ರಾಜಕಾರಣಿಗಳು ಮಾಡ್ತಾ ಇರುವಂತಹ ದುರಾಡಳಿತ, ಭ್ರಷ್ಟಾಚಾರದ ವಿರುದ್ಧ ಕೆ ಆರ್ ಎಸ್ ಪಕ್ಷ ಸತತವಾಗಿ ಏನು ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದೆ. ಅದಕ್ಕೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪ್ರತಿಯೊಬ್ಬರು ಸಾರ್ವಜನಿಕರು ಕೆ ಆರ್ ಎಸ್ ಪಕ್ಷದ ಸದಸ್ಯತ್ವವನ್ನು ಪಡಿಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂಡು, ತಮ್ಮ ಬೀದಿ ಬದಿ ನಾವೇನು ಬೀದಿ ಬದಿ ವ್ಯಾಪಾರಿಗಳಿದ್ದೀರಾ, ಅಂಗಡಿ ಮುಂಗಟ್ಟುಗಳಿಗೆ ಹೋಗಿ ಕೆ ಆರ್ ಎಸ್ ಪಕ್ಷದ ಪರಿಚಯವನ್ನ ಮಾಡಿಕೊಡ್ತಾ, ನಿಮ್ಗೆ ಆಲ್ರೆಡಿ ಇದು ಪಕ್ಷ ಪರಿಚಯ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಯಾರ್ಯಾರು ಸಕ್ರಿಯವಾಗಿದ್ದೀರೋ, ಫೇಸ್ಬುಕ್, ವಾಟ್ಸಪ್, ಟ್ವಿಟರ್, ಯೂಟ್ಯೂಬ್ ನಲ್ಲಿ ನಿಮ್ಗೆಲ್ಲ ಬಹುತೇಕವಾಗಿ ಕೆ ಆರ್ ಎಸ್ ಪಕ್ಷದ ಪರಿಚಯ ಇದೆ.
ಹಾಗಾಗಿ ನೀವು ಪಕ್ಷಕ್ಕೆ ಸೇರ್ಬೇಕು ಅನ್ನೋರ್ಗೆ ಯಾವ ರೀತಿ ಕೆ ಆರ್ ಎಸ್ ಪಕ್ಷಕ್ಕೆ ಸೇರೋದು ಅನ್ನೋದ್ರ ಬಗ್ಗೆ ಕೆಲವು ಸಂಶಯಗಳಿರ್ತವೆ. ಆ ಸಂಶಯಗಳನ್ನ ನಿವಾರಣೆ ಮಾಡ್ತಾ ನಿಮ್ಮ ಬಳಿಗೆ ನಾವು ಬರ್ತಾ ಇದ್ದೀವಿ. ನೂರು ರೂಪಾಯಿ ಕೊಟ್ಟು ಕೆ ಆರ್ ಎಸ್ ಪಕ್ಷದ ಸದಸ್ಯತ್ವವನ್ನು ಪಡೆಯಿರಿ. ಇವತ್ತು ಮಾಗಡಿಯಲ್ಲಿ, ಮಾಗಡಿಯ ಟೌನ್ ನಲ್ಲಿ ಕೆ ಆರ್ ಎಸ್ ಪಕ್ಷದ ಸದಸ್ಯರು ಸಂಚಾರ ಮಾಡ್ತಾರೆ, ನಿಮ್ಮ ಬಳಿಗೆ ಬರ್ತಾರೆ, ಕೆ ಆರ್ ಎಸ್ ಪಕ್ಷದ ಹೋರಾಟಗಳ ಬಗ್ಗೆ ಹೇಳ್ತಾರೆ. ತಾವೆಲ್ಲರೂ ಕೆ ಆರ್ ಎಸ್ ಪಕ್ಷದ ಸದಸ್ಯತ್ವವನ್ನ ಪಡಿಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಕಳೆದ ಆರು ವರ್ಷಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನೂರಾರು ತಹಸೀಲ್ದಾರ್ ಕಚೇರಿಗಳಿಗೆ ಭೇಟಿ ಕೊಟ್ಟಿದೆ. ಅಲ್ಲಿ ನಡೀತಾ ಇದ್ದಂತಹ ಅಕ್ರಮಗಳ ಬಗ್ಗೆ ಪ್ರಶ್ನೆ ಮಾಡಿದೆ. ಯಾವ್ಯಾವ ಕಚೇರಿಗಳಲ್ಲಿ ಸಾರ್ವಜನಿಕರ ಕೆಲಸವನ್ನ ಮಾಡ್ಕೊಡೋದಿಕ್ಕೆ ಕೆಲವು ಭ್ರಷ್ಟ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸಾಮಾನ್ಯ ಜನರ ಹತ್ರ ಲಂಚವನ್ನ ಕೇಳ್ತಾ ಇದ್ದಾರೆ, ಅವರ ವಿರುದ್ಧ ಧ್ವನಿ ಎತ್ತಿದೀವಿ. ನೂರಾರು ಸರ್ಕಾರಿ ಅಧಿಕಾರಿಗಳನ್ನ ಆಳ್ತಾ ಇರುವಂತವರು ಏನು ಜೆ ಸಿ ಬಿ ಪಕ್ಷದ ರಾಜಕಾರಣಿಗಳು ಈ ಕೆಲಸಗಳನ್ನ ಮಾಡಬೇಕಿತ್ತು. ಆದ್ರೆ ಬಹುತೇಕವಾಗಿ ಯಾರು ಈ ರೀತಿಯಾದಂತ ಕೆಲಸವನ್ನ ಮಾಡ್ತಾ ಇಲ್ಲ. ಅಲ್ಲಿ ಯಾರೋ ಒಬ್ಬ ಮೂರ್ಖ ಶಾಸಕ ಹೇಳ್ತಾನೆ ತಹಸೀಲ್ದಾರ್ಗೊಬ್ಬನಿಗೆ ಫೋನ್ ಮಾಡಿ, ಅಪ್ಪ ಇವ್ರು ನನ್ ಕಡೆಯವರು, ಏನು ನೀನ್ ಹತ್ತು ಸಾವಿರ ರೂಪಾಯಿ ಲಂಚ ಕೇಳ್ತಾ ಇದ್ದಂತೆ, ಬೇಡ ಬೇಡ ನನ್ಗೆ ಆತ್ಮೀಯರಾಗಿರೋರು ಬರೀ ಐದ್ ಸಾವಿರ ರೂಪಾಯಿಗೆ ಅವ್ರ ಕೆಲಸ ಮಾಡ್ಕೊಡು ಅಂತ ಆ ಶಾಸಕ ಹೇಳೋ ಮಾತಾದು. ಎಲ್ಲರೂ ಅಡ್ಜಸ್ಟ್ಮೆಂಟ್ ನಲ್ಲಿ ನಡೀತಾ ಇರುವಂತದ್ದು. ಇವತ್ತು ರಾಜಕಾರಣಿಗಳು ಯಾವ ರೀತಿ ಇದ್ದಾರೆ, ಅಧಿಕಾರಿಗಳು ಯಾವ ರೀತಿ ಇದ್ದಾರೆ ಅಂದ್ರೆ ಯಾವ ಅಧಿಕಾರಿಯನ್ನ ಎಲ್ಲಿಗೆ ನೇಮಿಸ್ಕೋಬೇಕು ಅನ್ನೋದನ್ನ ತೀರ್ಮಾನ ಮಾಡುವಂತದ್ದು ರಾಜಕಾರಣಿಗಳು. ಕೋಟ್ಯಾಂತರ ರೂಪಾಯಿ ಏನು ಟ್ರಾನ್ಸ್ಫರ್ ನಲ್ಲಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರಲಿ ಕೋಟ್ಯಾಂತರ ರೂಪಾಯಿಗಳನ್ನ ಟ್ರಾನ್ಸ್ಫರ್ಗೆ ಹೂಡಿಕೆ ಮಾಡುವಂತ ಕೆಲಸ ನಡೀತಾ ಇದೆ. ಲಕ್ಷ ಲಕ್ಷ ಕೊಟ್ಟು ಅಧಿಕಾರಿಗಳು ಅವರ ಸ್ಥಾನಕ್ಕೆ ಬರ್ತಾರೆ. ಇಲ್ಲಿ ಜನಸಾಮಾನ್ಯರಿಗೆ ಲಂಚ ಇಲ್ಲದೆ ಕೆಲಸವನ್ನ ಮಾಡ್ಕೊಡಲ್ಲ. ಯಾಕಂದ್ರೆ ಅವ್ರು ಇನ್ವೆಸ್ಟ್ ಮಾಡಿರ್ತಾರಲ್ಲ, ಆ ಸ್ಥಳಕ್ಕೆ ಬರಕ್ಕೆ ಆ ಸ್ಥಾನಕ್ಕೆ ಬರಕ್ಕೆ ಅವ್ರು ಇನ್ವೆಸ್ಟ್ ಮಾಡಿರ್ತಾರೆ. ಅದನ್ನ ರಿಕವರಿ ಮಾಡ್ಬೇಕು. ಯಾರ ಹತ್ರ ಮಾಡ್ತಾರೆ? ಜನಸಾಮಾನ್ಯರ ಹತ್ರ ಅವ್ರು ಅದನ್ನ ರಿಕವರಿ ಮಾಡೋದು. ಮಾಗಡಿಯ ತಾಲೂಕು ಆಸ್ಪತ್ರೆ, ಮಾಗಡಿಯ ತಾಲೂಕು ಆಸ್ಪತ್ರೆಯಲ್ಲಿ ನಾವು ಅಭಿಯಾನವನ್ನ ಮಾಡಿದ್ವಿ. ಪ್ರತಿಯೊಂದಕ್ಕೂ ಅಲ್ಲೂ ಲಂಚ. ಇಲ್ಲಿನ ತಹಸೀಲ್ದಾರು ಲೋಕಾಯುಕ್ತ ಟ್ರಾಪ್ ಆದಾಗ ಓಡೋದಂತವ್ರು ಸುಮಾರು ಹದಿನೈದು ಇಪ್ಪತ್ತು ದಿನ ಯಾರ ಕೈಗೂ ಯಾರ ಕಣ್ಣಿಗೂ ಸಿಗದೆ ತಪ್ಪಿಸ್ಕೊಂಡು ಹೋಗಿದ್ದಂತವನು ಇಲ್ಲಿನ ತಹಸೀಲ್ದಾರ್ ಮುಂಚೆ ಇದ್ದಂತವ್ರು. ಯಾರಿಂದ ಟ್ರಾಪ್ ಆಗಿದ್ದು? ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರಿಂದ. ಇದು ಮಾಗಡಿಯಲ್ಲಿ ಕೆಲವು ಉದಾಹರಣೆಗಳು. ಈ ರೀತಿಯಾದಂತಹ ಹೋರಾಟಗಳನ್ನ ಕೆ ಆರ್ ಎಸ್ ಪಕ್ಷ ರಾಜ್ಯಾದ್ಯಂತ ಮಾಡ್ತಾ ಇದೆ. ಇವತ್ತು ಸ್ಥಳೀಯ ಸಂಸ್ಥೆಯ ಚುನಾವಣೆಗಳು ನಡಿಬೇಕು, ಆದ್ರೆ ನಡೆಯೋದಕ್ಕೆ ಬಿಡ್ತಾ ಇದ್ದಾರಾ?
ಆಡಳಿತ ಪಕ್ಷಕ್ಕೆ ಬರುವಂತವರು ಅವ್ರಿಗೆ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳು ಬೇಕಾಗೇ ಇಲ್ಲ. ಯಾಕಂದ್ರೆ ಸ್ಥಳೀಯವಾಗಿ ನಾಯಕರ ಹುಟ್ಟಿದ್ರೆ ಶಾಸಕರಿಗೆ ಬರುವಂತಹ ಆದಾಯದಲ್ಲಿ ಕಮ್ಮಿ ಆಗುತ್ತೆ. ಹಾಗಾಗಿ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳನ್ನ ನಡೆಸ್ತಾನೆ ಇಲ್ಲ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾದಂಥದ್ದು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಸಾಮಾನ್ಯರನ್ನ ನಾಯಕರನ್ನಾಗಿ ಮಾಡೋದಕ್ಕೆ, ನಾಯಕತ್ವವನ್ನು ರೂಪಿಸೋದಕ್ಕೆ ಹೊರಟಿರುವಂತಹ ಪಕ್ಷ. ರಾಜ್ಯದಲ್ಲಿ ಯಾವ್ದಾದ್ರೂ ಒಂದು ಏಕೈಕ ಪ್ರಾದೇಶಿಕ ಪಕ್ಷ ಅಂತ ಇದ್ರೆ ಅದು ಕೇವಲ ಕೆ ಆರ್ ಎಸ್ ಪಕ್ಷ ಮಾತ್ರ. ಬನ್ನಿ, ಮುಂಬರುವಂತಹ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಲ್ಲಿ ನೀವು ಭಾಗವಹಿಸಿ, ನೀವು ಚುನಾವಣೆಗಳಿಗೆ ನಿಲ್ಬೇಕು. ಯಾಕೆಂದ್ರೆ ಇದು ಯಾರೊಬ್ರು ಜಾಗೀರ್ದಾರಲ್ಲ. ಕರ್ನಾಟಕದಲ್ಲಿ ಇವತ್ತು ಕೇವಲ ಇನ್ನೂರಿಂದ ಮುನ್ನೂರು ಕುಟುಂಬಗಳು ಮಾತ್ರ ರಾಜಕಾರಣವನ್ನ ಮಾಡ್ತಾ ಇರುವಂತದ್ದು. ಆ ಕುಟುಂಬಕ್ಕೆ ಎಷ್ಟು ಅಂತ ನೀವು ದುಡಿತೀರಾ? ನಾನು J D S, Congress, B J P ಪಕ್ಷದ ಕಾರ್ಯಕರ್ತರಿಗೆ ಒಂದು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ನೀವು ಯಾರ ಮನೆಯ ಜೀತವನ್ನ ಮಾಡ್ತಾ ಇದ್ದೀರಾ ಇವತ್ತು? ನೀವು ಯಾವಾಗ ನಾಯಕರಾಗುವಂಥದ್ದು? ಎರಡನೇ ಹಂತದ, ಮೂರನೇ ಹಂತದ ನಾಯಕರು ನೀವು ಮುಂದೆ ಬನ್ನಿ. ಕೆ ಆರ್ ಎಸ್ ಪಕ್ಷ ನಿಮಗೆ ಮುಂಬರುವಂತಹ ಚುನಾವಣೆಗಳಲ್ಲಿ ಟಿಕೆಟ್ ನ ಕೊಡ್ತೀವಿ. ಸ್ಥಳೀಯ ಸಂಸ್ಥೆ ಇರ್ಬೋದು, ವಿಧಾನಸಭೆ ಇರ್ಬೋದು, ನಿಮ್ಗೆ ಟಿಕೆಟ್ ನ ಕೊಡ್ತೀವಿ, ಮುಂದೆ ಬನ್ನಿ, ಧೈರ್ಯ ಮಾಡಿ ಮುಂದೆ ಬನ್ನಿ. ಎಷ್ಟು ದಿನ ಅಂತ ಅವ್ರ ಮನೆಗಳಲ್ಲಿ ಜೀತವನ್ನ ಮಾಡ್ತೀರಾ? ಅಪ್ಪ ಶಾಸಕ ಆದ್ರೆ ಮಗ ಗ್ರಾಮ ಪಂಚಾಯತಿ ಸದಸ್ಯನೋ ಜಿಲ್ಲಾ ಪಂಚಾಯತಿ ಸದಸ್ಯನೋ ಆಗ್ತಾರೆ. ಇಲ್ಲಿ ಗ್ರಾಮೀಣ ಭಾಗಗಳಲ್ಲಿ ಬಂದ್ರೆ ಡಿ ಸಿ ಸಿ ಬ್ಯಾಂಕ್ಗಳಿಗೆ, ಹಾಲು ಒಕ್ಕೂಟಗಳಿಗೆ ಅವರ ಕುಟುಂಬದವರೇನೆ ಇವತ್ತು ಸದಸ್ಯರಾಗ್ಬೇಕು. ಈ ನಿಟ್ಟಿನಲ್ಲಿ ಯಾರು ಶ್ರಮಿಸ್ತಾ ಇರೋದು? ನೀವು ಎರಡನೇ ಹಂತದ, ಮೂರನೇ ಹಂತದ ನಾಯಕರೇನಿದ್ದೀರಾ, J D S, Congress, B J P ಪಕ್ಷಗಳಲ್ಲಿ ನೀವು ಅವ್ರ ಮನೆಯ ಚಾಕರಿಯನ್ನ ಮಾಡ್ತಾ ಇದ್ದೀರಾ. ಬನ್ನಿ, ಕೆ ಆರ್ ಎಸ್ ಪಕ್ಷ ಮುಕ್ತವಾದಂತಹ ಅವಕಾಶವನ್ನ ನಿಮ್ಗೆಲ್ಲ ಕೊಡ್ತಾ ಇದೆ. ನಾವ್ ಹೇಳ್ತಾ ಇರೋದೇನು, ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣವನ್ನ ಮಾಡಬೇಕು. ನಮ್ಮ ಮನೆ ಹಣವನ್ನ ತಂದು ಖರ್ಚು ಮಾಡಿ ಚುನಾವಣೆಗಳನ್ನ ಮಾಡಬೇಡಿ. ಸಾರ್ವಜನಿಕರು ಏನು ನಮಗೆ ದೇಣಿಗೆಯನ್ನ ಕೊಡ್ತಾರೆ, ಆ ದೇಣಿಗೆ ಮುಖಾಂತರ ನಾವು ಚುನಾವಣೆಗಳಿಗೆ ಹೋಗೋಣ. ಎಷ್ಟು ದಿನ ಅಂತ ಜೀತವನ್ನ ಮಾಡ್ತೀರಾ? ಎಷ್ಟು ದಿನ ಅಂತ ಮಗ ಆಯ್ತು, ಮೊಮ್ಮಗ ಆಯ್ತು, ಮರಿ ಮಕ್ಳಿಗೂ ನೀವು ಜೀತವನ್ನ ಮಾಡ್ತೀರಾ? ಬಿಡಿ ಅದನ್ನ. ಬನ್ನಿ, ನೀವು ನಾಯಕರಾಗಿ ನಿಮ್ಮ ಊರಿನ, ನಿಮ್ಮ ತಾಲೂಕಿನ, ನಿಮ್ಮ ಗ್ರಾಮದ ಅಭಿವೃದ್ಧಿಯನ್ನ ನೀವು ಮಾಡ್ಬೇಕು. ಅದಕ್ಕೆ ತಾನೇ ನೀವು ಕಷ್ಟಪಡ್ತಾ ಇರುವಂತದ್ದು. ಕಾಂಗ್ರೆಸ್, ಬಿಜೆಪಿಗೋ ಜೆಡಿಎಸ್ಗೋ ಹೋಗಿ ಆ ನಾಯಕರಿಂದ ಯಾಕೆ ಹೋಗ್ತಾ ಇದ್ದೀರಾ? ಅವರೇನೋ ನಮ್ಮ ಊರ್ನ ಅಭಿವೃದ್ಧಿ ಮಾಡ್ತಾರೆ, ನಮ್ಮ ತಾಲೂಕನ್ನ ಅಭಿವೃದ್ಧಿ ಮಾಡ್ತಾರೆ ಅಂತ. ಅವ್ರು ಯಾರು ಇದನ್ನ ಮಾಡಲ್ಲ. ನಾವು ನಮ್ಮ ಗ್ರಾಮದ, ನಮ್ಮ ಊರಿನ ಅಭಿವೃದ್ಧಿಯನ್ನ ನಾವೇ ಮಾಡ್ಬೇಕು. ಇವತ್ತು ಅವನು ಹಣ ತಂದು ಹಣ ಖರ್ಚು ಮಾಡಿ ಶಾಸಕನಾಗುವಂತವನು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಯಾರ ಮೇಲೆ? ಕುಕ್ಕರ್ ಕೊಡೋದಕ್ಕೆ, ನಿಕ್ಕರ್ ಕೊಡೋದಕ್ಕೆ, ಲಿಕ್ಕರ್ ಕುಡ್ಸೋದಕ್ಕೆ ಹಾಳು ಮಾಡ್ತಾ ಇದ್ದಾರೆ. ಇವತ್ತು ಊರನ್ನ, ತಾಲೂಕನ್ನ ಹಾಳು ಮಾಡ್ತಾ ಇರುವಂತವ್ರು ಜೆ ಸಿ ಬಿ ಪಕ್ಷದ ಮೇಲಿರುವಂತಹ ನಾಯಕರುಗಳು. ಅವರು ಶಾಸಕರಾಗಬೇಕು, ಸಂಸದರಾಗಬೇಕು, ಮಂತ್ರಿಗಳಾಗ್ಬೇಕು ಅಂತ ಹೇಳಿ ನಿಮ್ಮನ್ನ ಅವರ ಮನೆಯ ಜೀತದ ಆಳುಗಳನ್ನಾಗಿ ಮಾಡ್ಕೊಂಡು ನಿಮ್ ಕೈಲೇನೆ ಹಣವನ್ನು ಹಂಚೋದಕ್ಕೆ ದುಡ್ಡು ಕೊಟ್ಟು ನಿಮ್ಮ ಊರನ್ನ ಹಾಳು ಮಾಡ್ತಾ ಇದ್ದಾರೆ. ಮಾಗಡಿಯಲ್ಲಿ ನಾವು ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ. ಏನು, ಎಣ್ಣ ಸರಾಯನ್ನ ಪ್ರತಿಯೊಂದು ಗ್ರಾಮದಲ್ಲೂ ಅನಾಧಿಕೃತವಾಗಿ ಮಾಡ್ತಾ ಇದ್ದಾರೆ, ಆ ಮಾರಾಟ ನಿಲ್ಲಿಸ್ಬೇಕು ಅಂತ. ಅದಕ್ಕೆ ಯಾರು ಕುಮ್ಮಕ್ಕು? ಅವ್ರು ಆ ರೀತಿ ಮಾರೋದಕ್ಕೆ ಯಾರು ಕಾರಣ? ಇವತ್ತು ನಾವು ನಮ್ಮನ್ನ ಆಳ್ತಾ ಇರುವಂತಹ ಜನಪ್ರತಿನಿಧಿಗಳು, ಅವ್ರಿಗಿದೆಲ್ಲ ಗೊತ್ತಿಲ್ವಾ? ಈ ರೀತಿಯಾದಂತಹ ಮುಕ್ತ ಏನು ಮದ್ಯ ಮುಕ್ತವನ್ನ ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಮಾಗಡಿಯಲ್ಲಿ ಅನಾಧಿಕೃತವಾಗಿ ಯಾರ್ಯಾರು ಎಂಡ ಸರಾಯಿ ಮಾಡ್ತಾ ಇದ್ದಾರೆ ಅದನ್ನ ನಿಲ್ಲಿಸಬೇಕು ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಿದ್ವಿ. ಈ ರೀತಿಯಾದಂತಹ ನೂರಾರು ಕಾರ್ಯಕ್ರಮಗಳನ್ನ ಮಾಗಡಿ ತಾಲೂಕಿನಲ್ಲಿ ಕೆ ಆರ್ ಎಸ್ ಪಕ್ಷ ನಿರಂತರವಾಗಿ ಮಾಡ್ತಾ ಬರ್ತಾ ಇದೆ. ಯುವಕರು ದಯಮಾಡಿ ಯೋಚನೆ ಮಾಡಿ, ನಾವು ಏನ್ ಮಾಡೋದಕ್ಕೆ ಹೊರಟಿದೀವಿ ಇವತ್ತು ರಾಜ್ಯವನ್ನ? ಯಾಕೆ ಈ ರೀತಿಯಾಗಿ ಭ್ರಷ್ಟರಿಗೆ, ದುಷ್ಟರಿಗೆ ಅಕ್ರಮವಾಗಿ ಅಕ್ರಮವಾಗಿ ಇವತ್ತು ನೂರಾರು ಎಕರೆ ಆಸ್ತಿಗಳನ್ನ ಮಾಡ್ಕೊಳ್ಳೋದಕ್ಕೆ ಅವ್ರಿಗೊಂದು ಅವಕಾಶವನ್ನ ಮಾಡ್ಕೊಡ್ತಾ ಇದೀವಿ. ಇದನ್ನೆಲ್ಲ ನಿಲ್ಲಿಸ್ಬೇಕಲ್ವಾ? ಸರ್ಕಾರಿ ಗೋಮಾಳ, ಸರ್ಕಾರಿ ಜಮೀನನ್ನ ಇವತ್ತು ಒತ್ತುವರಿ ಮಾಡ್ತಾ ಇರುವಂತವ್ರು ಯಾರು? ರಾಜಕಾರಣಿಗಳು. ಹಾಗಾಗಿ ದಯವಿಟ್ಟು ಇದನ್ನೆಲ್ಲ ಒಂದು ಕೊನೆ ಕಾಣಿಸ್ಬೇಕು. ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಈ ನಿಟ್ಟಿನಲ್ಲಿ ಮುಂದೆ ಬಂದಿದೆ. ದಯವಿಟ್ಟು ನೀವೆಲ್ಲರೂ ಕೆ ಆರ್ ಎಸ್ ಪಕ್ಷಕ್ಕೆ ಸೇರುವ ಮೂಲಕ ಮುಂಬರುವಂತಹ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ. ನಿಮ್ಮ ಮನೆಯಿಂದ ಹಣ ಹಣ ತರಬೇಡಿ. ಜನರು ಕೊಡುವಂತಹ ದೇಣಿಗೆಯಲ್ಲಿ ನಾವು ಚುನಾವಣೆಯನ್ನ ಮಾಡೋಣ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವಂತ ಅವಶ್ಯಕತೆ ಇಲ್ಲ. ಜನ ನಮ್ ಜೊತೆ ನಿಲ್ತಾರೆ. ನಾವು ಒಗ್ಗಟ್ಟಿಂದ ಹೋಗ್ಬೇಕು. ಈ ರೀತಿಯಾದ ನಮ್ಮ ಪ್ರಣಾಳಿಕೆಯಲ್ಲಿ ಏನ್ ಹೇಳಿದೀವಿ, ಇವತ್ತು ಕರ್ನಾಟಕದಲ್ಲಿ ಮೂರು ಲಕ್ಷ ಸರ್ಕಾರಿ ಉದ್ಯೋಗಗಳು ಖಾಲಿ ಇರುವಂತದ್ದು. ಮೂರು ಲಕ್ಷ ಮೂರು ಲಕ್ಷ ಉದ್ಯೋಗವನ್ನ ಕನ್ನಡಿಗರಿಗೆ ಕೊಡಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಹಕ್ಕೊತ್ತಾಯನ ಮಾಡಿದ್ದೀವಿ. ಎಂಬತ್ತು ಪರ್ಸೆಂಟ್ ಕನ್ನಡಿಗರಿಗೆ ಇವತ್ತು ಏನು ಖಾಲಿ ಇರುವಂತಹ ಉದ್ಯೋಗವನ್ನ ಎಂಬತ್ತು ಪರ್ಸೆಂಟ್ ಕನ್ನಡಿಗರಿಗೆ ಕೊಡಬೇಕು. ಕರ್ನಾಟಕದಲ್ಲಿ ದ್ವಿಭಾಷಾ ಸೂತ್ರವನ್ನ, ಏನು ಎರಡೇ ಭಾಷೆ, ಒಂದು ಕನ್ನಡ, ಅದ್ರ ಜೊತೆಗೆ ಒಂದು ಇಂಗ್ಲಿಷ್ ಆದ್ರೂ ಕಲೀರಿ, ಹಿಂದಿನಾದ್ರೂ ಕಲೀರಿ, ಎರಡು ಭಾಷೆಯ ಸೂತ್ರವನ್ನ ಕಡ್ಡಾಯಗೊಳಿಸಬೇಕು ಅಂತೇಳಿ ನಾವು ಏನು ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಹಕ್ಕೊತ್ತಾಯವನ್ನ ಮಾಡಿದ್ದೀವಿ.
ಈ ರೀತಿಯಾದಂತ ಒಂದು ಹದಿನೈದು ಅಂಶಗಳ ಪಟ್ಟಿಯನ್ನ ಕೊಟ್ಟು ಇದನ್ನ ಕರ್ನಾಟಕ ರಾಜ್ಯ ಸರ್ಕಾರ ಅನುಷ್ಠಾನಗೊಳಿಸಬೇಕು, ಕನ್ನಡಿಗರಿಗೆ ಇದರಿಂದ ಅನುಕೂಲ ಇದೆ ಅಂತ ಹೇಳಿ ನಾವು ಹದಿನೈದು ಅಂಶಗಳ ಪಟ್ಟಿಯನ್ನ ಕೊಟ್ಟಿದ್ವಿ. ಆದ್ರೆ ಮುಖ್ಯಮಂತ್ರಿಗಳು ಮೊನ್ನೆ ದಿನ ನಡೆದಂತಹ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಆ ವಿಚಾರಗಳನ್ನ ಪ್ರಸ್ತಾಪ ಮಾಡಿಲ್ಲ. ಆದ್ರಿಂದ ಬೆಂಗಳೂರು ನಗರದಲ್ಲಿ ಹದಿನೈದನೇ ತಾರೀಕು ಕನ್ನಡಿಗರ ಪರವಾಗಿ ಕೆ ಆರ್ ಎಸ್ ಪಕ್ಷ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡಿದೆ. ಮಾಗಡಿಯ ನಮ್ಮ ಕೆ ಆರ್ ಎಸ್ ಪಕ್ಷದ ಬಂಧುಗಳು ಇಲ್ಲಿರುವಂತಹ ಸದಸ್ಯರನ್ನೆಲ್ಲ ಸೇರಿಸಿ ಸುಮಾರು ಮಾಗಡಿಯಿಂದನೇ ಒಂದು ಸಾವಿರದಿಂದ ಒಂದೂವರೆ ಸಾವಿರದಷ್ಟು ಜನರನ್ನ ಬೆಂಗಳೂರು ನಗರದಲ್ಲಿ ಸೇರಿಸ್ತೀರಾ ಅಂತ ಹೇಳಿ ನಾನು ಚಂದ್ರಣ್ಣ ಕೇಳಿಸ್ತಾ ಇದೆಯಾ? ಒಂದು ಸಾವಿರ ಮಾಗಡಿ ತಾಲೂಕಿಂದ ಬರಬೇಕು. ನಮ್ಮ ಮಾಗಡಿ ತಾಲೂಕಿನ ಚಂದ್ರಯ್ಯನವರು ಅಧ್ಯಕ್ಷರಾದ ನಂತರ ಸುಮಾರು ಕಾರ್ಯಕ್ರಮಗಳನ್ನ ಮಾಗಡಿಯಲ್ಲಿ ಮಾಡ್ತಾ ಬರ್ತಾ ಇದ್ದಾರೆ. ಏನು ತಹಸೀಲ್ದಾರ್ ಕಚೇರಿ ಮುಂದೆ ಕಂದಾಯ ಇಲಾಖೆಯಲ್ಲಿ ಪ್ರತಿ ಶುಕ್ರವಾರ ಲಂಚ ಮುಕ್ತ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ನಾನು ಮಾಗಡಿ ಜನರಿಗೆ ಇನ್ನೊಂದು ಕರೆಯನ್ನ ಕೊಡ್ತೀನಿ. ಯಾವ್ದಾದ್ರು ನಿಮ್ಮ ಕಾನೂನುಬದ್ಧವಾದಂತಹ ಕೆಲಸಗಳು ಇಲ್ಲಿನ ಅಧಿಕಾರಿಗಳು ಮಾಡ್ಕೊಡ್ತಾ ಇಲ್ಲ ಅಂದ್ರೆ ಪ್ರತಿ ಶುಕ್ರವಾರ ನಮ್ಮ ಪಕ್ಷದ ಪದಾಧಿಕಾರಿಗಳು ಕಂದಾಯ ಇಲಾಖೆಯ ಮುಂದೆ ಲಂಚ ಮುಕ್ತ ಅಭಿಯಾನವನ್ನ ಮಾಡ್ತಾ ಇರ್ತಾರೆ. ಈ ರೀತಿಯಾದಂತಹ ಯಾವುದೇ ಸರ್ಕಾರಿ ಕಚೇರಿಯಲ್ಲಿ ನಿಮ್ಮ ನ್ಯಾಯಬದ್ಧವಾದ ಕೆಲಸವನ್ನ ಮಾಡ್ಕೊಡೋದಕ್ಕೆ ಅಧಿಕಾರಿಗಳು, ಸಿಬ್ಬಂದಿಗಳು ಲಂಚ ಕೇಳಿದ್ರೆ ನಮ್ಮ ಗಮನಕ್ಕೆ ತನ್ನಿ, ಚಂದ್ರಯ್ಯನವ್ರನ್ನ ಸಂಪರ್ಕಿಸಿ ನಿಮ್ಮ ಕಾನೂನುಬದ್ಧವಾದ ಕೆಲಸವನ್ನ ಯಾವುದೇ ಲಂಚ ಇಲ್ಲದೆ ಮಾಡಿಸ್ಕೊಡಲಾಗುತ್ತೆ. ಮತ್ತೊಮ್ಮೆ ಎಲ್ರಿಗೂ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಕೆ ಆರ್ ಎಸ್ ಪಕ್ಷದ ಅಭಿಯಾನದಲ್ಲಿ ನೀವು ಭಾಗವಹಿಸಿ ಸದಸ್ಯತ್ವವನ್ನ ಪಡೀರಿ ಅಂತ ಮಾಗಡಿ ತಾಲೂಕಿನ ಜನರಲ್ಲಿ ಕರೆ ಕೊಡ್ತಾ ಇದ್ದೀನಿ. ಇಷ್ಟನ್ನ ಹೇಳ್ತಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆ ಆರ್ ಎಸ್ ಪಕ್ಷಕ್ಕೆ ಕನ್ನಡ ಭುವನೇಶ್ವರಿಗೆ ನಮಸ್ಕಾರ, ಧನ್ಯವಾದಗಳು.
ಜೈ, ಜೈ, ಜೈ.